ಭಾಗಗಳಿಗೆ ಭೇಟಿಯನ್ನು ನೀಡಿ ನಮ್ಮ ಲೋಕಸಭಾ ಚುನಾವಣೆಯ ಕೆಲಸದಲ್ಲಿ ನಾನು ತೊಡಗಿಸಿಕೊಂಡಿದ್ದೆ. ಆ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ಅನೇಕ ಜನಗಳ ಅಭಿಪ್ರಾಯ ಮತ್ತೆ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಆಗಬೇಕು ಅನ್ನುವಂಥ ಒಂದು ಅಪೇಕ್ಷೆಯನ್ನ ನಾನು ಹೋಗಿರತಕ್ಕಂಥ ಎಲ್ಲ ಭಾಗದಲ್ಲಿ ಕೂಡ ನಾನು ಮನಗಂಡಿದ್ದೇನೆ. ಇವತ್ತು ಈ ರೀತಿಯ ಒಂದು ಅಭಿವೃದ್ಧಿ ಕೆಲಸ ಮತ್ತೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನತಕ್ಕಂಥ ಅಪೇಕ್ಷೆ ಮಧ್ಯೆಯೂ ಕೂಡ ರಾಜಕೀಯವಾಗಿ ಅನೇಕ ರೀತಿಯ ಟೀಕೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಕಾಂಗ್ರೆಸ್ನವರು ಒಂದು ಮಾತನ್ನು ಹೇಳ್ತಾರೆ, ಭಾವನಾತ್ಮಕವಾಗಿ ಇವರು ಮತವನ್ನು ಗಳಿಸ, ಅದೇ ಕಾರ್ಯರೂಪಕ್ಕೆ ಬಂದಾಗ ಅದು ಭಾವನಾತ್ಮಕವಾಗಿ ಆಗುವಂತ ಒಂದು ವ್ಯವಸ್ಥೆ. ಹಾಗಿದ್ರೆ ಅವರೇ ಒಪ್ಪಿಕೊಳ್ತಾರೆ, ಭಾವನಾತ್ಮಕವಾಗಿ ಮಾಡಿಲ್ಲ ಅಂತ ಹೇಳಿಕೊಂಡು. ಅದಕ್ಕೆ ಒಂದು ಉದಾಹರಣೆ ಅಂದ್ರೆ, ನಮಗೆ ನಮ್ಮ ಭಾವನೆಯಲ್ಲಿ ಶ್ರೀರಾಮನ ಜನ್ಮಸ್ಥಾನದಲ್ಲಿ ಶ್ರೀರಾಮನ ಭವ್ಯವಾಗಿರತಕ್ಕಂಥ ಮಂದಿರದ ನಿರ್ಮಾಣ ಆಗಬೇಕು ಅಂತೇಳಿ ಅದು ನಮ್ದು ಮಾತ್ರ ಅಲ್ಲ, ಸುಮಾರು ಐನೂರು ವರ್ಷಗಳ ಹಿಂದಿನಿಂದ ನಡೆದು ಬಂದಂಥ ಹೋರಾಟ ಮತ್ತು ಆ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಫಲ. ಆ ಫಲ ಸಿಕ್ಕಬೇಕಾದ್ರೆ ನಮಗೆ ಅಯೋಧ್ಯೆ ಒಂದು ಅಪಮಾನ ಆಗಿತ್ತು. ಅಲ್ಲಿ ಬಾಬ್ರಿ ಮಸೀದಿ ಅನ್ನತಕ್ಕಂಥದ್ದನ್ನ ನಿರ್ಮಾಣ ಮಾಡಿಕೊಂಡು ಆ ರೀತಿಯ ಪ್ರಚಾರ ಆಗ್ತಿತ್ತು. ಅದು ನಮಗೆ ಕಳಂಕ ಆಗಿತ್ತು. ಭಕ್ತಿಯ ಭಾವನೆಗಳು ಇದ್ದ ಕಾರಣ ನಾವು ಆ ಒಂದು ಕಾರ್ಯವನ್ನ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಕಸ್ಮಾತ್ ಅವರಿಗೆ ಆ ರೀತಿಯ ಭಾವನೆಗಳು ಇರ್ತಿದ್ರೆ ಕಾಂಗ್ರೆಸ್ನವರೇ ಮಾಡಿಕೊಳ್ಬೇಕು, ನಮಗೆ ಬಿಜೆಪಿಗೆ ಮಾಡುವಂತ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಅದು ನಮ್ಮ ಹಿಂದೂಗಳ ಭಾವನೆ ಮತ್ತು ಭಕ್ತಿಯ ಒಂದು ಭಾವನೆ. ಆ ಭಕ್ತಿಯ ಭಾವನೆಯ ಮೂಲಕ ಅದು ಯಶಸ್ವಿಯಾಗಿದೆ. ಅದು ಭಾರತೀಯ ಜನತಾ ಪಾರ್ಟಿಗೆ ಹಿಂದುತ್ವದ ಆಧಾರದಲ್ಲಿ ಓಟಾಗಿ ಪರಿಣಮಿಸಿದೆ. ಅಂದ್ರೆ ಓಟಾಗಿ ಪರಿಣಮಿಸಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿಯ ಮೇಲೆ ಆ ರೀತಿಯ ಒಂದು ವಿಶ್ವಾಸ ಬಂದ ಕಾರಣ ಇವತ್ತು ಆ ರೀತಿಯ ಮತಗಳು ಬರಲಿಕ್ಕೆ ಸಾಧ್ಯ ಇದೆ. ಅದರ ಮಧ್ಯೆಯಲ್ಲೂ ಕೂಡ ಅವರು ಎಲ್ಲ ಕಡೆಯಲ್ಲಿ, ದೇಶದಲ್ಲಿ ಕೂಡ ಇರ್ಬೋದು, ರಾಜ್ಯದಲ್ಲಿ ಕೂಡ ಇರ್ಬೋದು, ಕ್ಷೇತ್ರದಲ್ಲಿ ಕೂಡ ಅಭಿವೃದ್ಧಿ ಆಗ್ಲಿಲ್ಲ, ಅಭಿವೃದ್ಧಿ ಆಗ್ಲಿಲ್ಲ ಅನ್ನತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತಾರೆ. ನಾನು ಒಂದು ಅವರಿಗೆ ಕೂಡ ಸವಾಲನ್ನು ಎಸೆಯಲಿಕ್ಕೆ ಇಷ್ಟಪಡ್ತೇನೆ. ಎನ್ ಡಿ ಎ ಸರ್ಕಾರ ಇರುವಂತ ಸಮಯದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಡೀ ದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಚತುಷ್ಪಥ ರಸ್ತೆಯ ಒಂದು ನಿರ್ಮಾಣವನ್ನ ಮಾಡೋದರ ಮೂಲಕ ಇಡೀ ದೇಶದಲ್ಲಿ ಆ ರೀತಿಯ ರಾಷ್ಟ್ರೀಯ ಅಭಿವೃದ್ಧಿ ಕೆಲಸಗಳು, ರಸ್ತೆಗಳ ಅಭಿವೃದ್ಧಿ ಕೆಲಸಗಳು ನಡೆಯಲಿಕ್ಕೆ ಪ್ರಾರಂಭವಾಯಿತು. ಆ ನಂತರ ಹತ್ತು ವರ್ಷಗಳ ಕಾಲ ಯು ಪಿ ಎ ಸರ್ಕಾರ ಬಂದಿತು. ಯಾವ ಅಟಲ್ಜಿ ಪ್ರಾರಂಭ ಮಾಡಿರತಕ್ಕಂಥ ಈ ಚತುಷ್ಪಥ ರಸ್ತೆಗಳೇನಿದೆ ಅದರ ಎಲ್ಲ ಅಭಿವೃದ್ಧಿ ಕೆಲಸವನ್ನು ಕೂಡ ಸ್ಥಗಿತಗೊಳಿಸುವಂತ ಕೆಲಸವನ್ನ ಯು ಪಿ ಎ ಸರ್ಕಾರ ಮಾಡಿದೆ. ಆದರೆ ಮತ್ತೆ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಯಾವ ಅಟಲ್ಜಿಯವರು ಪ್ರಧಾನಮಂತ್ರಿಗಳಾಗಿರುವ ಸಮಯದಲ್ಲಿ ಯಾವ ಯೋಜನೆಗಳನ್ನ ಜಾರಿಗೆ ತಂದ್ರ ಅದನ್ನ ಮತ್ತೆ ಪ್ರಾರಂಭಿಸುವಂತ ಕೆಲಸವನ್ನ ಮಾಡಿದರು. ಈಗ ಯಾರಿಗೆ ಅಭಿವೃದ್ಧಿ ಕೆಲಸದ ಬಗ್ಗೆ ಆಸಕ್ತಿ ಇರುವಂತದ್ದು ಜನ ತೀರ್ಮಾನ ಮಾಡಬೇಕು. ಯು ಪಿ ಎ ಸರ್ಕಾರ ಇರುವಾಗ ಇಡೀ ದೇಶದ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸವನ್ನ ಸ್ಥಗಿತಗೊಳಿಸಿದ್ರು. ಅಟಲ್ಜಿ ಇರುವಾಗ ಪ್ರಾರಂಭ ಮಾಡಿದ್ರು. ಮತ್ತೆ ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ನಂತರ ಮತ್ತೆ ಆ ಎಲ್ಲ ರೀತಿಯ ಯೋಜನೆಗಳನ್ನ ಜಾರಿಗೆ ತರುವಂತ ಕೆಲಸವನ್ನ ಮಾಡಿದ್ರು. ಈಗ ಜನಗಳಿಗೆ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು, ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಅಭಿವೃದ್ಧಿಯ ಬಗ್ಗೆ ಇಟ್ಟುಕೊಂಡಿರತಕ್ಕಂಥ ಒಂದು ಆಸಕ್ತಿ ಮತ್ತು ಆ ಅದನ್ನ ಕಾರ್ಯರೂಪಕ್ಕೆ ತಂದಿರುವಂಥದ್ದು ಇವತ್ತು ಇಡೀ ದೇಶದಲ್ಲಿ ಕೂಡ ಕಾಣ್ತೇವೆ. ಆದರೆ ಗ್ರಾಮಾಂತರ ಮಟ್ಟದಲ್ಲಿ ಕೂಡ ನಾವಿವತ್ತು ಅದನ್ನು ಕಾಣಲಿಕ್ಕೆ ಸಾಧ್ಯ ಇರುವುದು. ಇವತ್ತು ಉದಾಹರಣೆಗೆ ನಮ್ಮ ದೊಡ್ಡ ತೋಟದಿಂದ ಮರ್ಕಂಜಕ್ಕೆ ಹೋಗುವಂತ ರಸ್ತೆ, ಅದು ಪ್ರಧಾನಮಂತ್ರಿ ಗ್ರಾಮ ಸಡಕಲ್ಲಿ ರಸ್ತೆ ಆಯಿತು. ಆನಂತರ ಗುತ್ತಿಗಾರಿಂದ ಪಂಜಕ್ಕೆ ಹೋಗುವಂತ ಬಲ್ಲಕ್ಕಾಗಿ ಹೋಗುವಂತ ಪಂಜ ರಸ್ತೆ, ಅದು ಪ್ರಧಾನಮಂತ್ರಿ ಗ್ರಾಮ ಸಡಕಲಾಯಿತು. ನಡುಗಳಿಂದ ಕೊಲ್ಲಮೊಗರಾಗಿ ಕಲ್ಮಕಾರಿಗೆ ಹೋಗುವಂತ ರಸ್ತೆ ಇದೆ, ಅದು ಪ್ರಧಾನಮಂತ್ರಿ ಗ್ರಾಮ ಸಡಕಲಾಯಿತು. ಈ ರೀತಿಯಲ್ಲಿ ನಮ್ಮ ಮಾಡಾವಿನಿಂದ ಸವಣೂರಿಗೆ ಹೋಗುವಂತ ರಸ್ತೆ ಇರ್ಬೋದು, ಅಥವಾ ತಾರಿಪಡಪಿನಿಂದ ಮಂಜುನಾಥ ನಗರಕ್ಕೆ ಹೋಗುವಂತ ರಸ್ತೆಗಳು ಇರ್ಬೋದು. ಈ ರೀತಿಯಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ರಸ್ತೆಗಳು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಅಭಿವೃದ್ಧಿಪಡಿಸಿರತಕ್ಕಂಥ ರಸ್ತೆಗಳು. ಅಕಸ್ಮಾತ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಬಾರದೇ ಇದ್ರೆ ಇವತ್ತು ಕೂಡ ಆ ರಸ್ತೆಗಳ ಅಭಿವೃದ್ಧಿ ಕೆಲಸಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಯಡಿಯೂರಪ್ಪ ಸರ್ಕಾರ ಬಂದ ಬಂದ ಸಮಯದಲ್ಲಿ ನಾವು ಯಾವ ಪ್ರಧಾನಮಂತ್ರಿ ಗ್ರಾಮ ಸಡಕಲ್ಲಿ ಅಭಿವೃದ್ಧಿಗೊಂಡಿರತಕ್ಕಂಥ ರಸ್ತೆಗಳು ಏನಿದೆ ಆ ಎಲ್ಲ ರಸ್ತೆಗಳನ್ನು ಕೂಡ ಲೋಕೋಪಯೋಗಿ ಇಲಾಖೆಯ ರಸ್ತೆಯಾಗಿ ಮೇಲ್ದರ್ಜೆಗೇರಿಸಿ ಭವಿಷ್ಯತ್ತಿನಲ್ಲಿ ಜಿಲ್ಲಾ ಪಂಚಾಯತಿನಿಂದ ಅನುದಾನ ಬಾರದೇ ಇರುವಂತಹ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಬಜೆಟಿನಲ್ಲಿ ಆ ರೀತಿಯ ಒಂದು ಅನುದಾನದ ಒಂದು ಅವಕಾಶವನ್ನ ಕಲ್ಪಿಸಿಕೊಡುವುದರ ಮೂಲಕ ಆ ಗ್ರಾಮೀಣ ರಸ್ತೆ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ರೀತಿಯ ಸುಮಾರು ಇಪ್ಪತ್ತ ಒಂದು ರಸ್ತೆಗಳನ್ನ ನಾವು ಇವತ್ತು ಲೋಕೋಪಯೋಗಿ ರಸ್ತೆಯಾಗಿ ಪರಿವರ್ತನೆ ಮಾಡುವಂತ ಕೆಲಸ ಆದ ಕಾರಣ ಇವತ್ತು ನಾರ್ಕೋಡಿಂದ ಬಂದಡ್ಕಕ್ಕೆ ಹೋಗುವಂತ ರಸ್ತೆ ಇರ್ಬೋದು, ಎರಡನೇದು ನಮ್ಮ ಬಡ್ಡಡ್ಕದಿಂದ ಕೂರ್ನಾಡಕ್ಕೆ ಹೋಗುವಂತ ರಸ್ತೆಗಳಿರ್ಬೋದು, ಅದನ್ನು ಇರ್ಬೋದು, ಅದರ ಜೊತೆಗೆ ಬಡ್ಡಡ್ಕದಿಂದ ಕಲ್ಲಪಳ್ಳಿಗೆ ಹೋಗುವಂತ ರಸ್ತೆಗಳಿರ್ಬೋದು, ಇನ್ನು ಅನೇಕ ರಸ್ತೆಗಳು ಏನಿದೆ ಪ್ರಧಾನಮಂತ್ರಿ ಗ್ರಾಮ ಸಡಕಗಳಿರ್ತಕ್ಕಂಥ ರಸ್ತೆಗಳೇನಿದೆ ಆ ರೀತಿಯ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಇಲ್ಲಿ ಎರಡು ಸಾವಿರದ ಹದಿಮೂರರವರೆಗೆ ನಮ್ಮ ಎಪ್ಪತ್ತ ಮೂರು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಪ್ಪತ್ತ ಮೂರು ಗ್ರಾಮಗಳಿದೆ. ಆ ಎಲ್ಲ ಗ್ರಾಮದಲ್ಲಿ ಕೂಡ ಸೇತುವೆಗಳಿಲ್ಲದೆ ಮಳೆಗಾಲದಲ್ಲಿ ಗ್ರಾಮೀಣ ಭಾಗದ ಜನಗಳು ಪರದಾಡುವಂತ ಒಂದು ಸಂಪರ್ಕಕ್ಕಾಗಿ ಪರದಾಡುವಂತ ಒಂದು ಪರಿಸ್ಥಿತಿ ಇತ್ತು. ಅಂತಹ ಪರಿಸ್ಥಿತಿಯನ್ನ ಮನಗಂಡು ನಾವು ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನೂರ ನಲವತ್ತ ಎಂಟು ಸೇತುವೆಗಳನ್ನ ನಾವು ನಿರ್ಮಾಣ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಅಂದ್ರೆ ಸರ್ವ ಋತು ಸಂಪರ್ಕವನ್ನ ನಾವು ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಈಗ ತುಂಬಾ ಜನಕ್ಕೆ ಗೊತ್ತಿಲ್ಲ ಈ ರೀತಿಯ ಪರಿಸ್ಥಿತಿಗಳು ಎಲ್ಲಿ ಇತ್ತು ಅಂತ ಹೇಳ್ಕೊಂಡು. ನಮ್ಮ ಜಾಲ್ಸೂರು ಸುಬ್ರಹ್ಮಣ್ಯ ರಸ್ತೆ ಇದೆ, ಅದು ಕೊಯ್ಕುಳಲ್ಲಿ ಮುಳುಗು ಸೇತುವೆ ಇತ್ತು, ಸೋನಗಿರಿಯಲ್ಲಿ ಕೂಡ ಮುಳುಗು ಸೇತುವೆ ಇತ್ತು, ಕುಮಾರಧಾರದಲ್ಲಿ ಕೂಡ ಮುಳುಗು ಸೇತುವೆ ಇತ್ತು, ಹೊಸ ಮಠದಲ್ಲಿ ಮುಳುಗು ಸೇತುವೆ ಇತ್ತು, ಮತ್ತೆ ನಮ್ಮ ಉಪ್ಪಿನಂಗಡಿ ರಸ್ತೆಯಲ್ಲಿ ಪೆರಾ ಪೆರಾಬೆಯಲ್ಲಿ ಕೂಡ ಮುಳುಗು ಸೇತುವೆ ಇತ್ತು, ಬೆಳ್ಳಾರೆಯ ಗೌರಿ ಹೊಳೆಯಲ್ಲಿ ಕೂಡ ಮುಳುಗು ಸೇತುವೆ ಇತ್ತು. ಈ ಎಲ್ಲ ರೀತಿಯ ಮುಳುಗು ಸೇತುವೆಯನ್ನ ಸರ್ವಋತು ಸೇತುವೆಯನ್ನಾಗಿ ಮಾಡಿದ ನಂತರ ಯಾವುದೇ ರೀತಿಯ ಮಳೆಗಾಲದಲ್ಲಿ ಕೂಡ ಯಾವುದೇ ರೀತಿಯ ಸಂಪರ್ಕಕ್ಕೆ ತೊಂದರೆ ಆಗದಂತ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿರುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಅಲ್ಲದೆ ಇವತ್ತು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಗ್ರಾಮೀಣ ರಸ್ತೆಗಳು ಇವತ್ತು ಸುಳ್ಯದಿಂದ ಕಾಂತಮಂಗಲಾಗಿ ಅಜ್ಜಾವರ ಮಂಡೆಕೊಳಗೆ ಹೋಗುವಂತ ರಸ್ತೆ ಇರ್ಬೋದು, ಬೈತಡ್ಕದಿಂದ ಮಂಡೆಕೊಳಗೆ ಹೋಗುವಂತ ರಸ್ತೆಗಳು ಇರ್ಬೋದು, ಎರಡನೇದಾಗಿ ಬೇರಳಿಂದ ನಮ್ಮ ನಾರ್ಕೋಡಿಗೆ ಬರುವಂತ ರಸ್ತೆಗಳು ಇರ್ಬೋದು, ಎಲ್ಲ ಕಚ್ಚಾ ರಸ್ತೆಗಳು ಇರುವಂತದ್ದು. ಅಂದ್ರೆ ಈ ಎಲ್ಲ ರಸ್ತೆಗಳ ಅಭಿವೃದ್ಧಿಯನ್ನು ಯಾರು ಮಾಡಿರುವಂಥದ್ದು? ಅದು ಮಾಡಿರುವಂಥದ್ದು ಬಿಜೆಪಿ. ಆದ್ರೆ ಯಾಕೆ ಕಾಂಗ್ರೆಸ್ನವರು ಈ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ರು ಕೂಡ ಹೇಳುದಿಲ್ಲ ಅಂದ್ರೆ ಅವರಿಗೆ ಅವರ ಆಡಳಿತ ಅವಧಿಯಲ್ಲಿ ಈ ರೀತಿಯ ಕೆಲಸವನ್ನು ಮಾಡಲಿಲ್ಲ. ಅಂತ ಆಡಳಿತ.